ಸರ್, ಹೇಳಿ.
ಸರ್, ನಮಸ್ಕಾರ. ಅದು ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಸರ್, ಅದು MAHINDRA BOLERO goods ಗಾಡಿ, ಸಿಟಿ ಪಿಕಪ್ 1.4.
ಸರ್, ಮಾಡಲ್ ಎಷ್ಟು?
ಈಗ ಏಪ್ರಿಲ್ 2024.
ಸರ್, ಎಷ್ಟನೇ ಓನರ್ ಗಾಡಿ?
First owner sir.
Sir, ಎಷ್ಟು ಕಿಲೋಮೀಟರ್ ಆಗಿದೆ?
4000.
ಸರ್, ಟೈರ್ ಎಲ್ಲ ಎಷ್ಟು ಇದೆ?
ಸರ್, ಹೊಸ ಗಾಡಿ.
ಸರ್, ಲೋನ್ ಮಾಡ್ತೀರಾ ಗಾಡಿ ಮೇಲೆ?
ನಾಲ್ಕು. ಹಾಂ, ಲೋನ್ ಇದೆ ಸರ್, ಲೋನ್ ಕಂಟಿನ್ಯೂ.
ಕಂಟಿನ್ಯೂ ಕೊಟ್ಬಿಡ್ತಾರೆ, ಕ್ಲಿಯರ್ ಮಾಡಲ್ವಾ?
ಇಲ್ಲ ಸರ್.
ಸರ್, ಏನಕ್ಕೆ ಹೊಸ ಗಾಡಿ ಕೊಡ್ತಾರೆ ಕಾರಣ?
ಸರ್, ನಮ್ಮ ಪರ್ಸ್ನಲ್ ಯೂಸ್ಗೆ ಅಂತ ತೊಗೊಂಡು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಗಾಡಿ ಓಡ್ಸೋಕ್ಕಾಗಲ್ಲ, ಆಗ ಕೊಡ್ತಾ ಇದ್ದೀನಿ ಸರ್.
ಹ್ಞೂ. ಅದೆಲ್ಲ ಬಾಡಿ ಎಲ್ಲ ಕಟ್ಸಿಬಿಟ್ಟಿದ್ದೀರಾ ಆಗಲೇ?
ಬಾಡಿ ಕಟ್ಸಿದ್ದೀವಿ, ಎಕ್ಸ್ಟ್ರಾ ಫಿಟ್ಟಿಂಗ್ 30,000 ಮಾಡಿಸಿದ್ದೀನಿ sir.
ಹೌದಾ?
Android touch screen system, speakers, lighting, bumper, wheel cap, door visor, ₹1 extra fitting ಕಾಸಿಲ್ಲ sir.
ಹಾಂ. ಅದೇನಿದೆ ಎಲ್ಲ ಬಿಚ್ಕೊಳ್ಳಲ್ಲ, ಏನಿದೆ ಹಂಗೆ ಕೊಟ್ಬಿಡ್ತೀರಾ?
ಸರ್, ಗಾಡಿ ಆ್ಯಸ್ it is ಏನಿದೆ, ಒಂದು ಏನೂ ತೆಗಿಯಲ್ಲ ಸರ್, ಆ್ಯಸ್ it is ಹಾಗೆ ಕೊಡ್ತೀನಿ.
ಹ್ಞೂ. ಸರ್, ಎಲ್ಲಾರು ಗಾಡಿ ತಗಲಿಬಿಟ್ಟು ಡೆಂಟು ಕ್ರಾಚು ಆ ಥರ ಏನಾರು ಆಗಿದೆಯಾ?
ಏನಿಲ್ಲ ಸರ್, ಶೋರೂಮಿಂದ ತಂದಿರೋ ಪೀಸ್ ಹಾಗೆ ಇದೆ.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ನೆಲಮಂಗ್ಲ.
ಸರ್, ನೀವು ಓನರಾ ಡೀಲರಾ?
ನಾನೇ ಓನರ್ ಸರ್.
ಸರ್, ಏನು ಕೋಟ್ ಮಾಡ್ತೀರಿ ಈಗ ಕಂಟಿನ್ಯೂ ಅಂದ್ರೆ ಕ್ಯಾಶ್ ಎಷ್ಟು ಕೊಡಬೇಕು?
ಸರ್, 2.5 ಲಕ್ಷ. ನಾನು 1,86,000ನೇ DP ಕಟ್ಟಿದ್ದೀನಿ.
ಹ್ಞೂ.
ಹಾಂ, 2.5 ಲಕ್ಷ ಕೇಳ್ತಾ ಇದ್ದೀನಿ.
2.5 ಲಕ್ಷ ಕೊಟ್ಟು ಮಿಕ್ಕಿದ ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾ?
ಹ್ಞೂ. ಇದೆ 1 ಲಕ್ಷದ 80, 4 ವರ್ಷ ಹಾಕ್ಸಿದ್ದು, 2 ತಿಂಗಳು ಕಟ್ಟಿದ್ದೀನಿ, ಇನ್ನು 46 ತಿಂಗಳು ಕಟ್ಕೊಂಡು ಹೋಗಬೇಕು.
ಸರ್, ಎಷ್ಟಿದೆ ಲೋನ್ ಇನ್ನು? ಹ್ಞೂ. ಹೌದಾ? ಟೋಟಲ್ ಅಮೌಂಟ್ ಎಷ್ಟಿದೆ ಅಂತ ಗೊತ್ತಿಲ್ವಾ?
ಅಲ್ಲ, ನಾನು ಲೋನ್ ಮಾಡಿಸೋದೇ 7,80,000ಕ್ಕೆ ಅಷ್ಟೇ.
ಹ್ಞೂ.
ಹಾಂ.
ಈಗ ಎಷ್ಟು ಲೋನ್ ಹಾಕಿದ್ದೀರಾ ಕಂಟಿನ್ಯೂ?
ಇನ್ನು 46 ಕಟ್ಟಬೇಕು.
ಇವಾಗ ಎಷ್ಟು ಕಟ್ಟಿದ್ರಿ ನೀವು?
ಎರಡು ಕಂತು ಕಟ್ಟಿದ್ದೀವಿ.
ಎಷ್ಟು ಒಂದು ಕಂತು ಅಮೌಂಟು?
22,000.
ಟೋಟಲ್ 44,000 ಕಟ್ಟಿದ್ರಿ ಇವಾಗ?
ಹಾಂ, 44,000 ಲೋನ್ ಕಟ್ಟಿದ್ದೀವಿ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದು ಗಾಡಿ ತೊಗೋಬೇಕಾರೆ?
1,86,000.
ಹ್ಞೂ. ಈಗ ಅದು ಡೌನ್ ಪೇಮೆಂಟು ಮತ್ತೆ ಕಟ್ಟಿದ್ದು ಕೊಟ್ಟರೆ ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿರೋದೆಲ್ಲ ಬಿಟ್ಬಿಡ್ತೀರಾ?
ಹ್ಞೂ, ಎಲ್ಲ ಇರಲಿ ಸರ್, ಏನು ಮಾಡೋಕ್ಕಾಗಲ್ಲ. ಈಗ ನಾವು 3.5 ಲಕ್ಷ ಖರ್ಚು ಮಾಡಿ ಗಾಡಿಗೆ 3.5 ಲಕ್ಷನೇ ಕೇಳೋಕ್ಕಾಗಲ್ಲ.
ಹ್ಞೂ.
2.5 ಲಕ್ಷ ಹೆಚ್ಚು ಕಮ್ಮಿ ಆದರೂ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಸರ್, ಇನ್ನೂ ಫೈನಲ್ ಅಂದ್ರೆ ಎಷ್ಟು ಕೊಡ್ಬೇಕು ಕೈ ಕ್ಯಾಶು?
ಸರ್, ಬರಲಿ ಸರ್, ಪಾರ್ಟಿ ಗಾಡಿ ನೋಡಲಿ, ನಿಮ್ಮ ಕಡೆಯಿಂದ ಬಂದರೆ ಒಂದು ರೀಸನಬಲ್ ರೇಟಲ್ಲೇ ಮಾಡಿಕೊಡ್ತೀನಿ.
ಹ್ಞೂ. ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹ್ಞೂ,
NBN Kannada YouTube channel ಬಂದು ಬೊಲೆರೋ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ನೆಗೋಷಿಯಬಲ್ಲೇ ಮಾಡಿಕೊಡ್ತೀವಿ ಸರ್. ಕಂಪಲ್ಸರಿ ಅಗ್ರಿಮೆಂಟ್ ಇರುತ್ತೆ ಲೀಗಲಾಗಿ, ವಿತ್ ನೋಟ್ರಿ ಇರುತ್ತೆ.
ಹ್ಞೂ. ಹ್ಞೂ.
ಅವ್ರದ್ದು DL, Aadhaar card ಎಲ್ಲ ಕೊಡಬೇಕು.
ಎಲ್ಲ ಕಾನೂನು ಪ್ರಕಾರ ಮಾಡ್ತಿರೋದೆಲ್ಲ ನೋಡ್ರಿ.
ಹೌದು, ಲೀಗಲ್ ಆಗೇ ಸರ್, ಹೌದು.
ಓಕೆ ಸರ್, ಸಬ್ಮಿಟ್ ಮಾಡ್ತೀನಿ ತೊಗೊಳ್ರಿ. ಸ್ವಲ್ಪ ಅದೇನಿದೆ ಎಲ್ಲ ನೀಟಾಗಿ ಮಾಡ್ಕೊಂಡು ಇದು ಮಾಡಿಕೊಡ್ರಿ.
Okay okay, thank you sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.